ಸರ್, ನಿನ್ನೆ DkSuresh ಅವರು ನಮ್ಮಣ್ಣ ಸಿಎಂ ಆಗ್ಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳ್ತಾರೆ.
ಇದ್ದೀನಿ ಅಷ್ಟೇ. ನೋಡಿ, ಎಲ್ಲರಿಗೂ ಅವ್ರವ್ರ ಕುಟುಂಬದವರು ಆಗ್ಬೇಕಂತ ಇರ್ತದಲ್ಲ, ಹೌದಾ ಇಲ್ಲ ಹೇಳಿ? ಅದ್ರಲ್ಲಿ ತಪ್ಪೇನಿದೆ? ಈಗ ಯತೀಂದ್ರ ಅವ್ರಿಗೆ ಕೇಳಿದ್ರೆ ಅದು ಹೇಳ್ತಾರೆ, ನೀವು ಸುರೇಶ್ ಅವ್ರಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ, ನಮ್ಮ ಕುಟುಂಬದವ್ರಿಗೆ ಕೇಳಿದ್ರೆ ಅದು ಒಂದು ಬೇರೆದು ಹೇಳ್ತಾರೆ. ಅದರಲ್ಲಿ ಎಲ್ಲರದು ಅವ್ರವ್ರ ಇಚ್ಛೆ ಅಂತ ಇರ್ತದೆ. ಬಟ್ ಅದ್ರ ತಕ್ಕಂಗೆ ಆಗುತ್ತಾ? ಏನಿದ್ರು ಕೂಡ ಹೈಕಮಾಂಡ್ ಇದೆ, ಸಂಖ್ಯಾಬಲ ಇದೆ, ಅದ್ರ ಪರವಾಗಿ ಆಗ್ತದೆ, ತಗೊಳ್ಳಿ. ಅದಕ್ಕೆ ಬಗ್ಗೆ ಯಾಕೆ ಅಷ್ಟು ತಲೆ ಕೆಡಿಸ್ಕೊತಾ ಇದ್ರ?
ಅಮಿತ್ ಶಾ ಅವರು ಮೊನ್ನೆ ಒಂದು ಮಾತು ಹೇಳಿದ್ದಾರೆ ಸರ್, ದಕ್ಷಿಣ ಭಾರತದ ಸೀಟ್ಗಳು ಕಡಿಮೆ ಆಗಲ್ಲ, ಇದು ಭರವಸೆ ಕೊಡ್ತದೆ ಅನ್ನೋದು.
ನೋಡ್ರಿ, ಹೆಂಗೆ ನಂಬೋದು ಹೇಳಿ ಇವರೇ ನೀವೇ? ಇದೇ BJP ಸರ್ಕಾರ, ಇದೇ ಅಮಿತ್ ಶಾ ಅವರು, ಮೋದಿ ಅವ್ರು ಏನು ಹೇಳಿದ್ರು? ಎಲ್ಲ ವಿದೇಶದಿಂದ ಕಪ್ಪು ಹಣ ತರ್ತೀನಂತ ಹೇಳಿದರು, ಬಂತಾ? 12 ಲಕ್ಷ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹಾಕ್ತೀನಿ ಅಂತ ಹೇಳಿದ್ರು, ಬಂತಾ? ಏನು ಚೈನಾ ಇಲ್ಲಿ ಇಂಡಿಯಾನಲ್ಲಿ ಅಕ್ರಮವಾಗಿ ಬಂದೇ ಇಲ್ಲ ಅಂತ ಹೇಳಿದ್ರು,
Black black money,
ಸತ್ಯ ಆಯಿತಾ?
black money.
ಅಚ್ಚೇ ದಿನ ತೋರಿಸ್ತೀನಂದ್ರು, ಆಯಿತಾ? ಅವ್ರು ಹೇಳಿದ ಯಾವುದು ನಿಜ ಆಗಿದೆ ಹೇಳಿ? ಏನು ಡಾಲರನ್ನು 40 ರೂಪಾಯಿ ಕೆಳಗಡೆ ತರ್ತೀನಂತ ಹೇಳಿದರು, ಆಯಿತಾ? ಹೆಂಗೆ ನಂಬೋದು ಇವರಿಗೆ? ಪಾಕಿಸ್ತಾನಕ್ಕೆ ಒಳಗೆ ಹೋಗಿ ನುಗ್ಗು ಹೊಡಿತೀನಿ, 6 ತಿಂಗಳಲ್ಲೇ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಇಂಡಿಯಾದಾಗುತ್ತೆ ಅಂದ್ಬಿಟ್ಟು ಯೋಗಿ ಆದಿತ್ಯನಾಥ್, ಶಾ ಅವರೆಲ್ಲ ಹೇಳಿಲ್ವಾ? ಆಯಿತಾ? ನೋಟ್ ಬಂದಿಯಿಂದ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಆಗುತ್ತೆ ಅಂತ ಆಯಿತಾ? GST ಒಂದು ಭಾಳ ದೊಡ್ಡ ವರವಾಗಿ ಪರಿಗಣಿಸಬೇಕಾಗುತ್ತೆ ನಾವೆಲ್ಲ ನಮ್ಮ ಭಾರತೀಯರಿಗೆ ಅಂತ ಹೇಳ್ತಾ ಇದ್ರಲ್ಲ, ಆಯಿತಾ? ಹೆಂಗೆ ನಂಬಕ್ಕಾಗುತ್ತೆ ಸರ್ ಇದು?
ಎಲ್ಲ ಪ್ರಶ್ನೆ ಐತೆ, ಏನಾದ್ರು ಹೋರಾಟ ಮಾಡ್ತೀರಾ ಸರ್ ಮತ್ತೆ?
ಖಂಡಿತವಾಗೂ ಇವರೇ ನಮ್ಮ ಪ್ರತಿನಿಧಿಗಳು ಕಮ್ಮಿ ಆಗ್ತಾ ಇದ್ರೆ ಲೋಕಸಭಾದಲ್ಲಿ, ಮತ್ತು ನಮ್ಗೆ ಅನ್ಯಾಯ ಅಲ್ವಾ? ಈಗ ಜನಸಂಖ್ಯೆದ ಆಧಾರದ ಮೇಲೆ ಮಾತ್ರ ಮಾಡೋಂಗಿದ್ರೆ ಹೆಚ್ಚು ಸೀಟಲ್ಲಿ ಹೋಗುತ್ತೆ, ಹೆಚ್ಚು ಸಂಖ್ಯಾಬಲ ಅವ್ರ ಹತ್ರ ಇದ್ದಾಗ ನೀತಿಗಳು ಯೋಜನೆಗಳು ಅವ್ರ ಪರವಾಗಿ ರೂಪಿಸ್ತದೆ. ಆದರೆ ನಾವು ಒಳ್ಳೆ ಸರ್ಕಾರ ಒಳ್ಳೆ ಆಡಳಿತ ಕೊಟ್ಟಿದ್ದಕ್ಕೆ ನಮಗೆ ಪನಿಷ್ಮೆಂಟ್ ಮಾಡ್ತಾ ಇದ್ದಾರೆ ಈಗ. Are we being punished for being good citizens? Are we being punished for good governance? ಇವತ್ತು 50%ಕ್ಕಿಂತ ಹೆಚ್ಚು ಆರ್ಥಿಕ ಏನು ಲಾಭ ಆಗ್ತಾ ಇದೆ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಕ್ಕೆ, ಅದು ಎಲ್ಲಿ? ದಕ್ಷಿಣ ಭಾರತದಿಂದ ಅಲ್ವಾ? So are we being punished for good economic policies? So ಖಂಡಿತವಾಗೂ ಇದು ನಾವು ಯಾವುದೇ ರೀತಿ ಕಾಂಪ್ರಮೈಸ್ ಮಾಡೋದಿಲ್ಲ. ಏನಿದ್ರು ಕೂಡ we will definitely get it done.